ನಗರದ ಮಾರ್ಕೆಟ್ ರಸ್ತೆಯಲ್ಲಿ ನಡೆಯುವ ವಾರದ ಸಂತೆಯನ್ನು ಸ್ವಚ್ಛತೆ ಹಾಗೂ ಶಿಸ್ತುಬದ್ಧವಾಗಿ ನಡೆಸಲು ನಗರಸಭೆಯ ಅಧ್ಯಕ್ಷರು ಪಣ ತೊಟ್ಟಿದ್ದು, ಪ್ರತಿವಾರ ಸಂತೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇಂದು ಕೂಡ ನಗರಸಭೆ ಸದಸ್ಯರು ಸಂತೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ, ಸಂತೆಗೆ ಬರುವ ಗ್ರಾಹಕರಿಗೆ ತೊಂದರೆಯಾಗದಂತೆ ವ್ಯಾಪಾರಿಗಳಿಗೆ ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ವಿಧದ ವಸ್ತುಗಳನ್ನು ಕಟ್ಟೆ ಮೇಲೆ ವ್ಯಾಪಾರ ಮಾಡಲು ಸೂಚಿಸಿದ್ದೇವೆ ಹಾಗೂ ವ್ಯಾಪಾರ ಮಾಡಲು ನೂತನ ಕಟ್ಟೆಗಳನ್ನು ನಿರ್ಮಿಸಿ ಶೌಚಾಲಯಗಳನ್ನು ದುರಸ್ತಿಪಡಿಸುತ್ತಿದ್ದೇವೆ ಹಾಗೂ ಕೆಲ ಮರಗಳ ಕೊಂಬೆಗಳು ಒಣಗಿದ್ದು ಅವುಗಳನ್ನು ತೆರವು ಮಾಡಿ ವ್ಯಾಪಾರಿಗಳಿಗೆ ಅನುಕೂಲವಾಗುವಂತೆ ಕಟ್ಟೆಗಳ ಮೇಲೆ ಮಾರ್ಕಿಂಗ್ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು.
ಸೊಪ್ಪೆಲ್ಲ ಕರ್ಗೋಗುತ್ತೆ, 1 ಗಂಟೆ 2 ಗಂಟೆ ಸೊಪ್ಪು ಕರ್ಗೋಗುತ್ತೆ, ಪಾತ್ರೆ ಕರ್ಗತ್ತಾ ಹೇಳಿ, ಹೌದಲ್ಲ ಅಣ್ಣ?
ಇವತ್ತು ಬುಧವಾರ ಚಿಕ್ಕಮಗಳೂರು ಸಂತೆ ಮೈದಾನದಲ್ಲಿ ಇವತ್ತು ಪ್ರತಿನಿತ್ಯ ಏನು ಪ್ರತಿ ಬುಧವಾರ ಏನು ಮಾರ್ಕೆಟ್ ಡೇ ಇರುತ್ತೆ ಚಿಕ್ಕಮಗಳೂರಿನಲ್ಲಿ. ಆ ಮಾರ್ಕೆಟ್ ಡೇನಲ್ಲಿ ಇವತ್ತು ಈಗೇನು 2 ವಾರದಿಂದ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಕಾರ್ಯಾಚರಣೆ ಅಂತಂದರೆ ಎಲ್ಲ ಇಲ್ಲಿ ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರು ಬಂದು ಆರಾಮಾಗಿ ಹೋಗಲಿಕ್ಕೆ ಏನು ಸುವ್ಯವಸ್ಥೆ ಬೇಕು ಅದನ್ನು ನಾವು ನಮ್ಮ ನಗರಸಭೆ ವತಿಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಅಧ್ಯಕ್ಷರು ಏನು ಈ ಹಿಂದೆ ಅವರು ಮಾತು ಕೊಟ್ಟಿದ್ದರು, ಅವರು ನುಡಿದಂತೆ ನಡೀತಾ ಇದ್ದಾರೆ. ಅವರು ಹೇಳಿದಂತೆ ಇವತ್ತು ನಮ್ಮ ಸಂತೆಯಲ್ಲಿ ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ಜೊತೆಗೆ ಸಂತೆ ಮಧ್ಯದಲ್ಲಿ ರಸ್ತೆಗಳಲ್ಲಿ ಇರ್ತಿರ್ತಕ್ಕಂಥ ವ್ಯಾಪಾರಿಗಳನ್ನು ತೆರವುಗೊಳಿಸಿ ಬದಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಹೇಳಿದಂಗೆ ಸಂತೆಯ ಎಲ್ಲ ಅಭಿವೃದ್ಧಿ ಕೆಲಸಗಳು ಸಾಗ್ತಾ ಇದ್ದಾವೆ. ಏನು ಅವರಿಗೆ ವ್ಯವಸ್ಥಿತವಾದ ಒಂದು ವ್ಯಾಪಾರ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಹೊಸ ಕಟ್ಟೆಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ, ಶೌಚಾಲಯಗಳನ್ನು ದುರಸ್ತಿ ಮಾಡ್ತಾ ಇದ್ದೀವಿ. ಇನ್ನೂ ಮುಂದುವರೆದು ಬೇರೆ ಬೇರೆ ಕಾಮಗಾರಿಗಳನ್ನ ಇಲ್ಲಿ ಈಗಾಗಲೇ ಕೈಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ. ಜೊತೆಗೆ ಇಲ್ಲೇನು ಸಂತೆ ಮೈದಾನದಲ್ಲಿ ಒಂದು 10-20 ಮರಗಳಿತ್ತು. ಆ ಮರಗಳಲ್ಲಿ ಕೆಲವೊಂದು ಕೊಂಬೆ ರೆಂಬೆಗಳು ಒಣಗಿ ಕೆಲವು ವ್ಯಾಪಾರಸ್ಥರ ಮೇಲೆ ಬಿದ್ದು ಗಾಯ ಆಗಿದೆ ಅಂತಕ್ಕಂಥ ಕಂಪ್ಲೇಂಟ್ ಬಂದ ಹಿನ್ನೆಲೆಯಲ್ಲಿ ಅದನ್ನು ಕೂಡ ನಾವೀಗ ತೆರವುಗೊಳಿಸ್ಕೊಟ್ಟು ಅವರಿಗೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಈ ಸುಗಮವಾಗಿ ವ್ಯಾಪಾರ ಆಗಲಿ, ಎಲ್ಲ ವ್ಯಾಪಾರಸ್ಥರು ಸರಿಯಾಗಿ ವ್ಯವಸ್ಥಿತವಾಗಿ ಕುತ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಎಲ್ರಿಗೂ ಕೂಡ ಒಂದು ಗುರುತನ್ನು ಮಾಡಿಕೊಡ್ತಾ ಇದ್ದೀವಿ. ವ್ಯವಸ್ಥಿತವಾಗಿ ಅವರಿಗೆ 10ರಿಂದ 12 ಅಡಿ ಜಾಗ ಮಾಡಿಕೊಟ್ಟು ಎಲ್ಲ ವ್ಯಾಪಾರಸ್ಥರು ಕೂಡ ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾಯಿದ್ದೀವಿ. ಜೊತೆಗೆ ಈಗ ಸಾವಿರಾರು ಜನ ಇಲ್ಲಿ ನಾವು ವ್ಯಾಪಾರ ಮಾಡೋರು ಬರೋದ್ರಿಂದ ಇಲ್ಲಿ ಅವರಿಗೆ ಇಲ್ಲಿ ಯಾವುದೇ ಥರದ ಅಡಚಣೆಗಳು ಬರಬಾರ್ದು ಅಂಥೇಳಿ ವೆಹಿಕಲ್ಗಳು ಎಲ್ಲವನ್ನೂ ಕೂಡ ಹೊರಗಡೆ ನಿಲ್ಲಿಸಿ ನಾವಿಲ್ಲಿ ಸುಗಮವಾಗಿ ಓಡಾಡಲಿಕ್ಕೆ ರಸ್ತೆಗಳು ವಿಶಾಲವಾಗಿ ಮಾಡಿಕೊಟ್ಟಿದ್ದೀವಿ. ಇದೇ ಥರ ವ್ಯಾಪಾರಸ್ಥರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ನಗರಸಭೆ ಜೊತೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಬರ್ತಕ್ಕಂಥ ವ್ಯಾಪಾರಸ್ಥರಿಗೆ ತೊಂದರೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ ಕೆಲಸನೂ ಮಾಡಲ್ಲ. ಅವರಿಗೂ ಅನುಕೂಲ ಆಗಬೇಕು. ಜೊತೆಗೆ ನಿಮ್ಮ ಬಳಿ ಬಂದು ವ್ಯಾಪಾರ ಮಾಡ್ತಾರಲ್ವ ಗಿರಾಕಿಗಳು, ವ್ಯಾಪಾರ ಅವರು ಕೂಡ ಸಂತೆಗೆ ಬಂದವರು ನೆಮ್ಮದಿಯಿಂದ ಹೊರಗೆ ಹೋಗಬೇಕು. ಹಾಗಾಗಿ ಇಡೀ ಸಂತೆನ ಸ್ವಚ್ಛಗೊಳಿಸಿ ಇಡೀ ಸಂತೆಯಲ್ಲಿ ಇರ್ತಕ್ಕಂಥ ಎಲ್ಲ ತ್ಯಾಜ್ಯವನ್ನು ಹೊರಗಡೆ ತೆಗೆದು ಈ ಸಂತೆಯಲ್ಲಿ ಏನು ಹೊಸ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡೋಕೆ ವ್ಯಾಪಾರಸ್ಥರಿಗೆ ಏನು ಕಡಿಮೆ ಆಗಿತ್ತು ಇಲ್ಲಿ ಅದನ್ನೆಲ್ಲ ಗುರುತು ಮಾಡಿದ್ದಾರೆ ನಮ್ಮ ಇಂಜಿನಿಯರ್ಸು, ಕಮಿಷನರ್ಸು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ. ಅವರೆಲ್ಲ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡ್ಕೊ ಇನ್ನೊಂದು 2 ವಾರ 3 ವಾರದಲ್ಲಿ ನಾವು ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟು ಈ ಚಿಕ್ಕಮಗಳೂರು ಸಂತೆನ ಒಂದು ಮಾದರಿ ಸಂತೆಯಾಗಿ ಮಾಡ್ತಕ್ಕಂಥ ಕೆಲಸನ ನಾವು ನಮ್ಮ ನಗರಸಭೆಯಿಂದ ಕೈಗೊಳ್ತಾ ಇದ್ದೀವಿ.
ನಂತರ ಮಾತನಾಡಿದ ದಿನೇಶ್, ಸಂತೆಯನ್ನ ಸ್ವಚ್ಛತೆ ಹಾಗೂ ಶಿಸ್ತುಬದ್ಧವಾಗಿ ನಡೆಸಲು ಹಂತ ಹಂತವಾಗಿ ಪ್ರಯತ್ನ ಮಾಡಲಾಗ್ತಾ ಇದ್ದು, ಆರಂಭದಲ್ಲಿ ವ್ಯಾಪಾರಿಗಳಿಗೂ ಗೊಂದಲವಾಗಿತ್ತು. ಇದೀಗ ಅವರು ನಮಗೆ ಸ್ಪಂದಿಸುತ್ತಿದ್ದಾರೆ ಎಂದರು. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಈ ರೀತಿ ಬದಲಾವಣೆಯನ್ನ ಮಾಡಿದ್ದೇವೆ ಹೊರತು ಯಾರಿಗೂ ತೊಂದರೆ ಕೊಡುವ ಉದ್ದೇಶ ಇಲ್ಲ ಎಂದರು.
ನಮಗೆ ಮೊದಲನೇ ವಾರ ವಿಸಿಟ್ ಮಾಡಿದಾಗ ಭಾರಿ ಗೊಂದಲ ಆಯಿತು. ಎರಡನೇ ವಾರಕ್ಕೆ ಒಂದು ಸ್ವಲ್ಪ ಹಂತ ಹಂತವಾಗಿ ಸರಿಯಾಯಿತು. ಈ ಮೂರನೇ ವಾರ ಅಂತೂ ವ್ಯಾಪಾರಸ್ಥರು ಸಮೇತ ನಮಗೆ ಕೋಆಪ್ರೇಟ್ ಮಾಡಿ ಒಳ್ಳೆ ರೀತಿಲಿ ಸಹಕಾರ ಮಾಡ್ತಿದ್ದಾರೆ. ನಾವು ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡ್ತಾಯಿಲ್ಲ. ನಾವು ನಮ್ಮ ಉದ್ದೇಶ ಏನಂದರೆ, ಸಾರ್ವಜನಿಕರು ಬಂದು ಬುಧವಾರ ಮಹಿಳೆಯರೆಲ್ಲ ಬಂದು ಕ್ಲೀನಾಗಿ ಸಂತೆ ವ್ಯಾಪಾರ ಮಾಡಿ ಹೋಗ್ಬೇಕಂತ. ಅವ್ರಿಗೇನು ನಾವು ಓಡಾಡೋದು ದಾರಿ ಮಾಡಿಕೊಡ್ತಾಯಿದ್ದೀವಿ ಅಷ್ಟು ಬಿಟ್ಟರೆ ಅವ್ರಿಗೆ ಯಾವ ರೀತಿ ತೊಂದರೆ ಮಾಡ್ತಾಯಿಲ್ಲ. ಈ ಮುಂದಿನ ವಾರದಲ್ಲಿ ಇನ್ನೂ ನಾವೆಲ್ಲ ನಮ್ಮ ಎ.ಸಿ ಕುಮಾರ್ ಅವ್ರು ಹೇಳ್ದಂಗೆ ಇನ್ನೂ ಸುವ್ಯವಸ್ಥಿತವಾಗಿ ಸಂತೆ ವ್ಯಾಪಾರ ಮಾಡಲು ಜನಗಳಿಗೆ ಅವಕಾಶ ಮಾಡಿಕೊಡ್ತೀವಿ. ಈ ಬೀದಿ ದೀಪದ ವ್ಯವಸ್ಥೆ ಇಲ್ಲ ಅಂತ ಹೇಳೋದು ನಿನ್ನೆ ನನಗೆ ಫೋನ್ ಮಾಡಿದರು. ಮುಂದಿನ ವಾರದಲ್ಲಿ ಬೀದಿ ದೀಪದ ವ್ಯವಸ್ಥೆ ಮಾಡಿಕೊಡ್ತೀವಿ. ಮತ್ತೇನೆಂದರೆ ಅಲ್ಲಿ ಶೌಚಾಲಯದಲ್ಲಿ ಜನ ಯಾರು ಶೌಚಾಲಯ ಯೂಸ್ ಮಾಡ್ತಾ ಇರಲಿಲ್ಲ, ಅವರೆಲ್ಲ ಬಂದು ಸಂತೆ ಮಾರ್ಕೆಟ್ ಒಳಗೆ ಗಲೀಜು ಮಾಡೋಗೋರು. ಅದನ್ನೆಲ್ಲ ನಾವು ಆ ಬಾರ್ ಹಿಂಭಾಗ ಗೋಡೆ ಕಟ್ಟಿಸಿ ಅಲ್ಲಿ ಯಾರು ಜನ ಓಡಾಡ್ದಂಗೆ ಆ ಕಡೆಯಿಂದ ಈ ಸಂತೆ ಮಾರ್ಕೆಟ್ ಒಳಗೆ ಬರ್ದಂಗೆ ಗೋಡೆ ಕಟ್ಟಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ವಾರ ಮತ್ತೆ ಇನ್ನೂ ಮಾಡಿಕೊಡ್ತೀವಿ ಅವ್ರ ಅಭಿವೃದ್ಧಿ ಕೆಲಸ.
ಈ ವೇಳೆ ಮಾತನಾಡಿದ ನಗರಸಭೆ ಸದಸ್ಯ ಗೋಪಿ, ನಮಗೆ ವ್ಯಾಪಾರಸ್ಥರು ಕೂಡ ಸಹಕರಿಸ್ತಾ ಇದ್ದು ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೊಸ ಕಟ್ಟೆಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ. ಇದರ ಜೊತೆಗೆ ಹಲವು ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುತ್ತೇವೆ ಎಂದರು.
ಈಗಾಗಲೇ ಕಳೆದ 3 ವಾರದಿಂದ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಸದಸ್ಯರೆಲ್ಲ ಒಗ್ಗೂಡಿ ಸಂತೆಯಲ್ಲಿ ವ್ಯಾಪಾರ ಮಾಡ್ತಾರೆ ಏನು ಯಾರಿಗ ಸಾರ್ವಜನಿಕರಿಗೂ ವ್ಯಾಪಾರ ತೊಂದರೆ ಆಗದು ಮಾಡುತ್ತಿದ್ವು. ಯಥಾ ಪ್ರಕಾರ ಎಲ್ಲ ವ್ಯಾಪಾರಸ್ಥರು ಸಹಕರಿಸ್ತಿದ್ದಾರೆ. ಅದೇ ರೀತಿ ಸಂತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಿದೆ. ಈಗಾಗಲೇ ಒಂದು 120 ಮೀಟರಷ್ಟು ವ್ಯಾಪಾರಸ್ಥರಿಗೆ ಕಟ್ಟೆ ಕಟ್ಕೊಟ್ಟಿದ್ದೀವಿ. ಅದೇ ರೀತಿ ಈ ಕಡೆ ಶೌಚಾಲಯ ಪಕ್ಕದಲ್ಲಿ ತುಂಬ ಗಲೀಜಿತ್ತು, ಅದೆಲ್ಲ ಸ್ವಚ್ಛತೆ ಮಾಡಿ ಎಲ್ಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಸೂಪರ್ವೈಸರ್ಗಳು ಹಾಗೂ ನಮ್ಮ ಎನ್ವೈರ್ಮೆಂಟ್ AW ಎಲ್ಲರೂ ಇಲ್ಲಿ ಎಲ್ಲರೂ ಒಗ್ಗೂಡಿ ಇಲ್ಲಿ ಎಲ್ಲ ವ್ಯಾಪಾರಸ್ಥರಿಗೆ ಸ್ಪಂದಿಸುತ್ತಾ ವ್ಯಾಪಾರಸ್ಥರು ಹಾಗೂ ವ್ಯಾಪಾರಿಗಳಿಗೂ ಅನುಕೂಲ ಮಾಡಿಕೊಡ್ತಿದೆ ಅಂತ.